ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ, ಸೊ ಅಂತವ್ರು ನೋಡ್ಲೇಬೇಕಾದಂತ ನ್ಯೂಸ್ ಇದು, ಭರ್ಜರಿ ಗುಡ್ ನ್ಯೂಸ್. ಇದೀಗ ಬಂದಿರುವಂತ ಒಂದು ಹೊಸ ಸುದ್ದಿ ಅಂತಾನೆ ಹೇಳ್ತೀನಿ ಸ್ನೇಹಿತರೆ. ನಿಮಗೇನಾದ್ರೂ ಗೃಹಲಕ್ಷ್ಮಿ ಯೋಜನೆಯ ಯಾವುದೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ನೀವು ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕು. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದೆ. ಯಾರಿಗೆ ನೀಡಿದಪ್ಪ ಅಂತಂದ್ರೆ ಯಾರಿಗೆ ಹಣ ಬಂದಿಲ್ಲ, ಸೊ ಅಂತವ್ರಿಗೆ ಇದೊಂದು ಗುಡ್ ನ್ಯೂಸ್. ನಿಮಗೆ ಯಾವುದೇ ಕಂತಾಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಒಂದನೇ ಕಂತಿನಿಂದ ಹಿಡಿದು ನಾಲ್ಕನೇ ಕಂತಿನವರೆಗೆ ಯಾವುದೇ ಒಂದು ಕಂತಿನ ಹಣ ಬಂದಿಲ್ಲ ಅಂದ್ರೆ ನಿಮಗೆ ಇದೊಂದು ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಯಾಕಂದ್ರೆ ಬಹಳಷ್ಟು ಮಂದಿ ಹಣ ಬಂದಿಲ್ಲ ಸರ್, ಹಣ ಬಂದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ನಾಲ್ಕನೇ ಕಂತು, ಮೂರನೇ ಕಂತು, ಎರಡನೇ ಕಂತು ಎಲ್ಲ ಪ್ರಯತ್ನವನ್ನ ಮಾಡಿರ್ತಾರೆ. ಬ್ಯಾಂಕಿಗೆ ಹೋಗಿರ್ತಾರೆ, ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗಿರ್ತಾರೆ, ತಾಲೂಕು ಆಫೀಸ್ಗೆ ಹೋಗಿರ್ತಾರೆ, ಲಾಸ್ಟ್ಗೆ ಎಲ್ಲಿ ಅರ್ಜಿ ಹಾಕಿದ್ರೆ ಅಲ್ಲಿ ಕೂಡ ಹೋಗಿ ಕೇಳಿರ್ತಾರೆ, ಸಾಕಾಗಿ ಹೋಗಿರುತ್ತೆ. ಸೊ ಅಂತವ್ರಿಗೆ ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಇಂಥ ಒಂದು ಅದ್ಭುತವಾದಂತ ನಿರ್ಧಾರವನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಯಾರಿಗೆ ಹಣ ಬಂದಿಲ್ಲ ಅಂತ ರೋಸತ್ತಿಗೆ ಹೋಗಿದ್ರು, ಸೊ ಅಂತವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಇದೀಗ ನೀಡಿರುವಂತದ್ದು. ಹಾಗಾದ್ರೆ ಬನ್ನಿ, ಈ ಒಂದು ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ಯಾರಿಗೆ ಹಣ ಬಂದಿಲ್ಲ, ಸೊ ಅಂತವ್ರಿಗೆ ಏನಪ್ಪಾ ಅಂತ ಗುಡ್ ನ್ಯೂಸ್ ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಸಣ್ಣ ರಿಕ್ವೆಸ್ಟ್, ನೀವು ಇನ್ನೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ತಿಳ್ಕೊಳ್ಳಿ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಅಲ್ಲಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ವಿಡಿಯೋಗೆ ಒಂದು ಕೇವಲ 500 ಲೈಕ್ಗಳನ್ನ ಮಾತ್ರ ಕೇಳ್ತಾ ಇದೀನಿ. ನೀವು ಎಷ್ಟೋ ಮಂದಿ ವಿಡಿಯೋಗಳನ್ನ ನೋಡಿದ್ರೆ ಆದ್ರೆ ಒಂದು ಲೈಕ್ ಮಾಡಲ್ಲ. ಸ್ನೇಹಿತರೆ, ನಮ್ಮ ಒಂದು ಮಾಹಿತಿ ಜೆನ್ಯೂನ್ ಆಗಿರುತ್ತೆ. ಯಾಕಂದ್ರೆ ಮಾಹಿತಿ ನಾವು ಎಷ್ಟು ಕಷ್ಟಪಟ್ಟು ನಾವು ನಿಮ್ ಸಲುವಾಗಿ ಒಂದು ಒರಿಜಿನಲ್ ಕಂಟೆಂಟ್ ಅನ್ನ ಮಾಡ್ತೀವಿ. ದಯವಿಟ್ಟು ವಿಡಿಯೋ ನೋಡೋರು ಒಂದು ಲೈಕ್ ಅನ್ನ ಕೊಡಿ. ಈ ವಿಡಿಯೋಕ್ಕೆ ಕೇವಲ 500 ಲೈಕ್ಗಳನ್ನ ಮಾತ್ರ ಇಟ್ಟಿದ್ದೇವೆ. 500 ಲೈಕ್ ಕೊಟ್ರೆ ಸಾಕು. ಹಾಗಾದ್ರೆ ಬನ್ನಿ, ಹಣ ಯಾರಿಗೆ ಬಂದಿಲ್ಲ ಅಂತವ್ರಿಗೆ ಏನ್ ಗುಡ್ ನ್ಯೂಸ್ ಅನ್ನೋದನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವರಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖುದ್ದಾಗಿ ಕೊಟ್ಟಿರುವಂತ ಮಾಹಿತಿ ಇದು. ನಾವು ಹೇಳ್ತಿರುವಂತ ಮಾಹಿತಿ ಅಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಖುದ್ದಾಗಿ ಮಾಹಿತಿಯನ್ನ ಮಾಧ್ಯಮದವರೊಂದಿಗೆ ತಿಳಿಸಿರುವಂತದ್ದು. ಹೌದು ಸ್ನೇಹಿತರೆ, ಬಹಳಷ್ಟು ಮಂದಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಕೇಳ್ತಿರ್ತಾರೆ. ಯಾವುದೇ ಕಂತಾಗಿರ್ಬೋದು. ಕೆಲವರಿಗೆ ಏನಾಗಿದೆ, ಎರಡು ಕಂತುಗಳ ಹಣ ಬಂದಿರುತ್ತೆ, ಮೂರನೇ ಕಂತಿನ ಹಣ ಬಂದಿರೋದಿಲ್ಲ, ನಾಲ್ಕನೇ ಕಂತಿನ ಹಣ ಬಂದಿರೋದಿಲ್ಲ. ಇನ್ನು ಕೆಲವ್ರಿಗೆ ಏನಾಗಿದೆ, ಮೂರನೇ ಕಂತಿನ ಹಣ ಬಂದಿರುತ್ತೆ, ನಾಲ್ಕನೇ ಕಂತಿನ ಹಣ ಬಂದಿರೋದಿಲ್ಲ. ಇನ್ನು ಕೆಲವರಿಗೆ ಎರಡನೇ ಕಂತು ಬಂದಿಲ್ಲ, ಒಂದನೇ ಕಂತು ಹಣ ಬಂದಿಲ್ಲ. ಈ ರೀತಿಯಾಗಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಸೊ ಅದಕ್ಕಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು, ಅಂದ್ರೆ ಅದ್ಭುತವಾದಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಯಾರು ಈ ಒಂದು ಹಣ ಬಂದಿಲ್ಲ ಅಂತ ಸಾಕಾಗಿ ಅಲ್ದಾಡಿ ಸಾಕಾಗಿ ಸುಸ್ತಾಗಿದ್ದೀರಾ, ಸೊ ಅಂತವ್ರಿಗೆ ಅನುಕೂಲ ಆಗ್ಲಿ ಅಂತ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು. ನಿಮಗೆ ಗೊತ್ತಿರ್ಬೋದು, ಈಗ ಸದ್ಯದಲ್ಲೇ ಸ್ವಲ್ಪ ದಿನಗಳಲ್ಲಿ 5ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಅಷ್ಟರೊಳಗಡೆಗಾಗಿ ಈ ಒಂದು ಯಾರ್ಯಾರಿಗೆ ಪೆಂಡಿಂಗ್ ಹಣ ಬಾಕಿ ಇದೆ, ಸೊ ಅಂತವ್ರಿಗೆ ಹಣ ಬರ್ಬೇಕಂತೇಳಿ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಸೊ ಅದು ನಿರ್ಧಾರ ಏನಪ್ಪಾ ಅಂತಂದ್ರೆ, ಯಾರಿಗೆ ಹಣ ಬಂದಿಲ್ಲ ಏನು ಹೆಣ್ಮಕ್ಳು ಏನಿರ್ತಾರೆ ಅವರ ಗಂಡಂದಿರ ಖಾತೆಗೆ ಆ ಒಂದು ಹಣವನ್ನ ಜಮಾ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಯಜಮಾನ್ರು ಏನಿರ್ತಾರೆ ಅಥವಾ ನಿಮ್ಮ ಒಂದು ಪೋಷಕರು ಏನಿರ್ತಾರೆ, ನಿಮ್ಮ ಪರವಾಗಿ ಯಾರು ಪೋಷಕರ ಕಾಲಂನಲ್ಲಿ ಇರ್ತಾರೆ ಅವರ ಖಾತೆಗೆ ಈ ಒಂದು ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಒಂದ್ ವೇಳೆ ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಗಂಡಂದಿರ ಅಕೌಂಟ್ಗೆ ನೇರವಾಗಿ ಬರುತ್ತೆ. ಸೊ ಅದು ಯಾಕಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಏನು ಕೆಲವೊಂದು ತಾಂತ್ರಿಕ ದೋಷಗಳಾಗಿರ್ಬೋದು, ಅಥವಾ ಬ್ಯಾಂಕಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗದೇನೆ ಇರ್ಬೋದು, ಅಥವಾ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ ಇಲ್ದೇನೆ ಇರ್ಬೋದು, ಈ ರೀತಿಗೆ NPCI mapping ಆಗದೇನೆ ಇರ್ಬೋದು, ಬೇರೆ ಬೇರೆ ರೀತಿಯ ಕಾರಣಗಳಿಂದಾಗಿ ನಿಮಗೆ ಹಣ ಬಂದಿರೋದಿಲ್ಲ. ಸೊ ಅದಕ್ಕೆ ಇಂಥ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಯಾರಿಗೆ ಹಣ ಬಂದಿಲ್ಲ ಅಂತವರ ಗಂಡಂದಿರ ಖಾತೆಗೆ ಈ ಒಂದು ಹಣವನ್ನ ಜಮಾ ಮಾಡೋದಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅತಿ ಶೀಘ್ರದಲ್ಲೇ ನಿಮಗೆ ಏನು ಈಗ ಶುರು ಮಾಡಿದ್ದಾರೆ ಅಂತ ಹೇಳಿದ್ದಾರೆ ನಮಗೆ, ಏನು ನಿಮ್ಮ ಗಂಡಂದಿರ ಖಾತೆಗೆ ಹಣ ಬರುತ್ತೆ. ಸೊ ಅದು ಯಾವ ರೀತಿ ನಿಮ್ಮ ಗಂಡಂದಿರ ಖಾತೆಗೆ ಹಣ ಬರುತ್ತೆ ಅಂತ ಅಂದ್ರೆ, ನಿಮ್ಮ ರೇಷನ್ ಕಾರ್ಡ್ಗಳ ಮುಖಾಂತರ ನಿಮ್ಮ ಗಂಡಂದಿರ ಅಕೌಂಟ್ ಏನಿರುತ್ತೆ, ಆಧಾರ್ ಕಾರ್ಡ್ ನಂಬರ್ ಏನಿರುತ್ತೆ, ಅದ್ರ ಮುಖಾಂತರ ಆನ್ಲೈನ್ ಮುಖಾಂತರ DBT ಮುಖಾಂತರ ನಿಮ್ಮ ಗಂಡಂದಿರ ಖಾತೆಗೆ ಈ ಒಂದು ಹಣವನ್ನ ಜಮಾ ಮಾಡ್ತಾರಂತೆ. ನೀವು ನಿಮ್ಮ ಗಂಡಂದ್ರ ಅಕೌಂಟ್ ಅನ್ನ ಕೊಡುವಂತ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ ಆಗಿ ನಿಮ್ಮ ರೇಷನ್ ಕಾರ್ಡ್ ಲಿಂದ ಎಲ್ಲಾ ಡೀಟೇಲ್ಸ್ ಅನ್ನ ತೆಗೆದುಕೊಂಡು ನಿಮ್ಮ ಗಂಡಂದ್ರ ಖಾತೆಗೆ ಹಣವನ್ನ ಹಾಕ್ತಾರಂತೆ. ಅದಕ್ಕಾಗಿ ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಗಂಡಂದ್ರ ಅಕೌಂಟ್ ಗಳನ್ನ ಒಂದ್ಸಲ ಚೆಕ್ ಮಾಡಿ, ಅವರ ಅಕೌಂಟ್ಗೆ ಹಣ ಬರುವಂತ ಎಲ್ಲಾ ಸಾಧ್ಯತೆಗಳು ಇವೆ.